ಎಲ್ಲರಿಗೂ ನನ್ನ ನಮಸ್ಕಾರ. ವಾಸ್ತವಿಕ ಸ್ಥಿತಿಯಲ್ಲಿಯೇ ಕೆಲವೊಂದು ಚುಟುಕುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಇಷ್ಟಪಡುವೆ. ಮೊದಲಿಗೆ ಮತದಾನ. ಅಜ್ಜಿ ಅವರಿವರ ಮಾತನ್ನು ನೀ ಕೇಳದಿರು, ಅಜ್ಜಿ ಅವರಿವರ ಮಾತನ್ನು ನೀ ಕೇಳದಿರು, ಕೇಳಿದರು ನೀ ನಂಬದಿರು, ಕೇಳಿದರು ನೀ ನಂಬದಿರು, ನಂಬಿದರು ದುಡ್ಡು ಆಮಿಷಕ್ಕೆ ಒಳಗಾಗದಿರು, ನಂಬಿದರು ದುಡ್ಡು ಆಮಿಷಕ್ಕೆ ಒಳಗಾಗದಿರು, ಒಳಗಾದರೂ ನಿನ್ನತನವನ್ನು ನೀ ಬಿಡದಿರು, ಒಳಗಾದರೂ ನಿನ್ನತನವನ್ನು ನೀ ಬಿಡದಿರು, ನಿನ್ನತನವನ್ನು ನೀ ಮರೆತರು ಬಿಟ್ಟರು ಮತ ನೀಡುವುದನ್ನು ಮರೆಯದಿರು. ಸಂಸ್ಕಾರ. ನಾನು ಎಂಬುದು ಅಹಂಕಾರ, ನಾನು ಎಂಬುದು ಅಹಂಕಾರ, ನಮ್ಮದು ಎನ್ನುವುದು ಮಮಕಾರ, ನಮ್ಮದು ಎನ್ನುವುದು ಮಮಕಾರ, ನನ್ನದು ಎಂಬುದು ಅಧಿಕಾರ, ನನ್ನದು ಎಂಬುದು ಅಧಿಕಾರ, ನಮ್ಮದು ಎಂಬುದು ನಮ್ಮ ಸಂಸ್ಕಾರ, ನಮ್ಮದು ಎಂಬುದು ನಮ್ಮ ಸಂಸ್ಕಾರ. ಮಾನವ ತಿಳಿದುಕೊಂಡರೆ ಈ ವಿಚಾರ, ಮಾನವ ತಿಳಿದುಕೊಂಡರೆ ಈ ವಿಚಾರ, ಅವರ ಬಾಳಾಗುವುದು ಸಾಕ್ಷಾತ್ಕಾರ, ಅವರ ಬಾಳಾಗುವುದು ಸಾಕ್ಷಾತ್ಕ ಸಾಕ್ಷಾತ್ಕಾರ. ಚುನಾವಣೆ. ನಮ್ಮನ್ನು ನಾವು ಮೊದಲರೆತು, ನಮ್ಮನ್ನು ನಾವು ಮೊದಲರೆತು, ಸರ್ವ ಜನರೊಳು ಬೆರೆತು, ಸರ್ವ ಜನರೊಳು ಬೆರೆತು, ಸರ್ವರಿಂದ ಒಂದೊಂದು ಪಾಠ ಕಲಿತು, ಸರ್ವರಿಂದ ಒಂದೊಂದು ಪಾಠ ಕಲಿತು, ಅವರ ಕಷ್ಟ ಸುಖಗಳನ್ನು ಅರೆತು, ಅವರ ಕಷ್ಟ ಸುಖಗಳನ್ನು ಅರೆತು, ಭೇದ ಭಾವ ಮರೆತು, ಭೇದ ಭಾವ ಮರೆತು, ಮಾಡಿದರೆ ನಾವು ಅವರಿಗೆ ಒಳಿತು, ಮಾಡಿದರೆ ನಾವು ಅವರಿಗೆ ಒಳಿತು. ಚಿನ್ ಚುನಾವಣೆಯಲ್ಲಿ ಗೆಲ್ಲಬಹುದು ಮನೆಯಲ್ಲಿ ಕೂತು, ಚುನಾವಣೆಯಲ್ಲಿ ಗೆಲ್ಲಬಹುದು ಮನೆಯಲ್ಲಿ ಕೂತು. ಬಿಡಾಡಿ ಗುಂಡ ಹುಟ್ಟಿನಿಂದಲೇ ಭಂಡ ಬಿಡಾಡಿ, ಗುಂಡ ಹುಟ್ಟಿನಿಂದಲೇ ಬಂಡ ಬಿಡಾಡಿ, ಇವ ಈವರೆಗೆ ಬದುಕಿದ್ದೇ ಈತ ಮೋಡಿ ಮಾಡಿ, ಈವರೆಗೆ ಬದುಕಿದ್ದೇ ಈತ ಮೋಡಿ ಮಾಡಿ, ಈತನಿಗೆ ಮತ ನೀಡುವ ಮೊದಲು ಸ್ವಲ್ಪ ಜಾಲಾಡಿ, ಮತ ನೀಡುವ ಮೊದಲು ಈತನನ್ನು ಜಾಲಾಡಿ, ಸಂಧಿಗೊಂದಿಗಳಲ್ಲಿ ಸಿಕ್ಕೇ ಸಿಗಬಹುದು ರಾಡಿ. ಧನ್ಯವಾದಗಳು.